dcm dk shivakumar ನೇತೃತ್ವದಲ್ಲಿ ಬೆಂಗಳೂರು ಶಾಸಕರ ಸಭೆ ನಡೆಯಿತು. ಈ ಸಭೆಯಲ್ಲಿ ಸಾಕಷ್ಟು ಮಹತ್ವದ ವಿಚಾರಗಳನ್ನು ಚರ್ಚೆ ಮಾಡಲಾಗಿದೆ. ಅಂದರೆ ಬೆಂಗಳೂರಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ dcm dk shivakumar ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಶಾಸಕರ ಒಂದು ಸಭೆ ಕರೆಯಲಾಗಿತ್ತು. ಇದರಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. ಟ್ರಾಫಿಕ್ ಸಮಸ್ಯೆ, ಕಸ ವಿಲೇವಾರಿ ಆಗಿರ್ಬೋದು, ಕುಡಿಯೋ ನೀರು, ಜೊತೆಗೆ ಎಲಿವೇಟೆಡ್ ಕಾರಿಡಾರ್ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಈ ಸಭೆಯಲ್ಲಿ ಚರ್ಚೆನ ನಡೆಸಲಾಯಿತು. ಗ್ರೇಟರ್ ಬೆಂಗಳೂರು ವಿಚಾರವಾಗಿ ಗಂಭೀರವಾದಂಥ ಮಾತುಕತೆ ನಡೆದಿದೆ ಅಲ್ಲಿ. ಇದೇ ವೇಳೆ ಹೆಚ್ಚಿನ ಅನುದಾನಕ್ಕೆ ಬೆಂಗಳೂರು ಶಾಸಕರು dk shivakumar ಮುಂದೆ ಬೇಡಿಕೆಯನ್ನು ಇಟ್ಟರು. ಸರ್ಕಾರದಿಂದ ಜಾಸ್ತಿ ನಮಗೆ ಬರಬೇಕು ಅನುದಾನ ಅಂತ. ಗ್ರೇಟರ್ ಬೆಂಗಳೂರು ಮಾಡಲು ಕಮಿಟಿಯನ್ನು ರಚನೆ ಮಾಡ್ತೇವೆ, ವಿಪಕ್ಷದವರು ಸದಸ್ಯರ ಹೆಸರು ಬೇಗ ಕಮಿಟಿ ರಚನೆ ಆಗುತ್ತೆ, ಹೆಚ್ಚುವರಿ ಅನುದಾನ ನೀಡೋಕೆ ಬೇಡಿಕೆ ಬಂದಿತ್ತು, ಸಿಎಂ ಜೊತೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀನಿ ಅಂತ dk shivakumar ಹೇಳಿದ್ದಾರೆ. ಅಂದರೆ ಈಗ ಬ್ರ್ಯಾಂಡ್ ಬೆಂಗಳೂರು ಕನಸನ್ನು ನನಸು ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ಸಿದ್ಧ ಆಗಿದೆ. dk shivakumar ಅವರು ಕೂಡ ಈಗ ಬೆಂಗಳೂರಿನ ಎಲ್ಲ ಶಾಸಕರೊಂದಿಗೆ ಮಹತ್ವದ ಸಭೆ ಮಾಡಿ ಕೆಲವೊಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಹೇಗಿರಬೇಕು ಬೆಂಗಳೂರು, ಏನೆಲ್ಲ ಬದಲಾವಣೆಗಳಾಗಬೇಕು, ಟ್ರಾಫಿಕ್ ಸಮಸ್ಯೆ ಹೇಗೆ ನಿವಾರಿಸಬೇಕು, ಕಡಿಮೆ ಮಾಡಬೇಕು, ಕಸ ವಿಲೇವಾರಿಗೆ ವೈಜ್ಞಾನಿಕ ಕ್ರಮಗಳನ್ನು ಹೇಗೆ ತೆಗೆದುಕೊಳ್ಬೇಕು ಮತ್ತು ಕುಡಿಯುವ ನೀರಿನ ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ ಭವಿಷ್ಯದ ದೃಷ್ಟಿಯಿಂದ ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ dk shivakumar ಇವತ್ತಿನ ಸಭೆಯಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಟ್ರಾಫಿಕ್ ಆಗಿರ್ಬೋದು, ಎಲಿವೇಟೆಡ್ ಕಾರಿಡಾರ್ ನಿರ್ಮಾಣಕ್ಕೆ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳೋಕೆ ಸಜ್ಜಾಗಿದೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಮೆಟ್ರೋ ಮಾರ್ಗದಲ್ಲಿ ಡಬಲ್ ಡೆಕ್ಕರ್ ಎಲಿವೇಟೆಡ್ ರಸ್ತೆಯೂ ಕೂಡ ನಿರ್ಮಾಣ ಮಾಡಲಾಗುತ್ತೆ. ST ಮಾಲ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಅಲ್ಲಿ ಟನಲ್ ಕೂಡ ನಿರ್ಮಾಣ ಮಾಡುವಂಥ ಪ್ಲಾನನ್ನು ಈಗ dk shivakumar ಇಟ್ಕೊಂಡಿದ್ದಾರೆ. ಬೆಂಗಳೂರು ನಗರದ ಹೊರಗೆ ಕಸ ವಿಲೇವಾರಿಗೆ ಕ್ರಮವನ್ನು ತೆಗೆದುಕೊಳ್ತಾರೆ. ಇನ್ನು ಎಲ್ಲೆಂದರಲ್ಲಿ ಹಳೆ ವಾಹನಗಳನ್ನು ನಿಲ್ಲಿಸಿದರೆ ಪೊಲೀಸರು ಅದನ್ನು ವಶಕ್ಕೆ ತೆಗೆದುಕೊಳ್ತಾರೆ. ಸಿಗ್ನಲ್ ಫ್ರೀ ಕಾರಿಡಾರ್ಗಾಗಿ ಶೀಘ್ರದಲ್ಲಿ ಒಂದು ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ನಡೆಸಲಾಗುತ್ತಂತೆ. ನೋಡ್ತಾ ಇದ್ದೀವಿ ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳಾದವು ಅಂತೇಳಿ. ಟ್ರಾಫಿಕ್ಕು, ಕಸ ವಿಲೇವಾರಿ, ಕುಡಿಯೋ ನೀರು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದ್ರ ಬಗ್ಗೆ ಇವತ್ತು ಮಹತ್ವದ ಚರ್ಚೆ ಆಯಿತು. ಶಾಸಕರು ಕೂಡ ತಮ್ಮ ಅಭಿಪ್ರಾಯಗಳನ್ನು dk shivakumar ಅವರ ಮುಂದಿಟ್ಟರು. dk shivakumar ಅವರು ನೋಡಿ ಬೆಂಗಳೂರಿನ ಅಭಿವೃದ್ಧಿಯನ್ನು ಅಂದರೆ ಆ ಒಂದು ಜವಾಬ್ದಾರಿನ ಹೊತ್ಕೊಂಡಿದ್ದಾರೆ. ಹಾಗಾಗಿನೇ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಪ್ರಯತ್ನ ನಡೀತಾ ಇದೆ ನಿರಂತರವಾಗಿ. ಸಾಕಷ್ಟು ಅನುದಾನ ಬೇಕು ಅಂತೇಳಿ ಶಾಸಕರು ಕೂಡ dk shivakumar ಅವರ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದರಲ್ಲೂ ನಮ್ಮ ಬೆಂಗಳೂರಿಗೆ ಕಾಡ್ತಿರುವಂಥ ಸಮಸ್ಯೆ ಟ್ರಾಫಿಕ್ ಎಲ್ಲ ಕಡೆಗಳಲ್ಲೂ ಕೂಡ ಗಂಟೆ 2-2, 3-3 ಗಂಟೆ ನಿಲ್ಲುವಂಥ ಪರಿಸ್ಥಿತಿ ಒಂದ ಸಿಗ್ನಲಲ್ಲಿ, ಆಮೇಲೆ ಕಸ ವಿಲೇವಾರಿದು. ಎಲಿವೇಟೆಡ್ ಕಾರಿಡಾರ್ ನಿರ್ಮಾಣಕ್ಕೆ ಸರ್ಕಾರದಿಂದ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಅದರ ಜೊತೆಗೆ ಮೆಟ್ರೋ ಮಾರ್ಗದಲ್ಲಿ ಡಬಲ್ ಡೆಕ್ಕರ್ ಎಲಿವೇಟೆಡ್ ರಸ್ತೆ ನೋಡ್ರಿ, ಡಬಲ್ ಡೆಕ್ಕರ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತ ST ಮಾಲ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಟನಲ್ ಕೂಡ ನಿರ್ಮಾಣ ಮಾಡಲಾಗುತ್ತೆ. ಈ ಒಂದು ಪ್ಲಾನ್ ಕೂಡ ಸರ್ಕಾರದ ಮುಂದಿದೆ. ಬೆಂಗಳೂರು ನಗರದ ಹೊರಗೆ ಕಸ ವಿಲೇವಾರಿಗೆ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಎಲ್ಲ ಕಡೆಗಳಲ್ಲೂ ಕೂಡ ಎಲ್ಲೆಂದರಲ್ಲಿ ಸಿಕ್ಕ ಸಿಕ್ಕ ಕಡೆಗಳಲ್ಲಿ ನಮ್ಮ ಜನ ಕಸವನ್ನು ಹಾಕ್ತಾ ಇದ್ದಾರಲ್ವ, ಅದನ್ನು ಬೆಂಗಳೂರು ನಗರದ ಹೊರಗೆ ಇಟ್ಕೊಳ್ಳುವಂಥ ಪ್ಲಾನ್ ಇದೆ. ಎಲ್ಲೆಂದರಲ್ಲಿ ಹಳೆ ವಾಹನಗಳನ್ನು ನಿಲ್ಲಿಸಿದ್ರೆ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರೆ. ಈಗ ಧೂಳು ಹತ್ತಿರುತ್ತೆ ಅಥವಾ ಜಾಸ್ತಿ ವರ್ಷ ಆಯ್ತು ತಗೊಂಡು ಅದನ್ನೆಲ್ಲೆಂದ್ರಲ್ಲಿ ನಿಲ್ಲಿಸಂಗಿಲ್ಲ. ಸಿಗ್ನಲ್ ಫ್ರೀ ಕಾರಿಡಾರ್ಗಾಗಿ ಶೀಘ್ರದಲ್ಲಿ ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಶುರು ಮಾಡಲಾಗುತ್ತೆ ಅಂತ DK Shivakumar ಇವತ್ತು ಹೇಳಿದ್ದಾರೆ. ಇನ್ನು ನೈಸ್ ರಸ್ತೆಯಲ್ಲಿ ಸ್ಕೈಡೆಕ್ ಮಾಡಲು ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು. ನೈಸ್ ರಸ್ತೆಯಲ್ಲೂ ಕೂಡ ಸಾಕಷ್ಟು ಅಪಘಾತಗಳಾಗ್ತಿದೆ ಇತ್ತೀಚೆಗೆ. ನೈಸ್ ಸಂಸ್ಥೆ ಜೊತೆಗೆ ಚರ್ಚೆ ಮಾಡಿ ಭೂಮಿ ಪಡೆದು ಈ ಯೋಜನೆಯನ್ನ ಶುರು ಮಾಡಲಾಗುತ್ತೆ ಅನ್ನೋದನ್ನ DK Shivakumar ತಿಳಿಸಿದ್ದಾರೆ.
ಏನು ಭಾಳ ಬೆಂಗಳೂರಿನಲ್ಲಿ ಭಾಳ ದೊಡ್ಡ ವಿಚಾರಗಳನ್ನು 70,000 ಸಜೆಷನ್ಸ್ ಬಂದಿತ್ತು. ಅದಕ್ಕೆ ಫಸ್ಟ್ ಲೈನಲ್ಲಿ ಏನೇನು ಮಾಡಬೇಕು ಅಂತೇಳಿ ಈ ಟ್ರಾಫಿಕ್ ವಿಚಾರದಲ್ಲಿ, ಈ ಕಸದ ವಿಚಾರದಲ್ಲಿ, ಬೇರೆ ನೀರಿನ ವಿಚಾರದಲ್ಲಿ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್, ರೆವಿನ್ಯೂ ಸೈಟ್ಸ್ ಯಾವ ರೀತಿ ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ಮತ್ತು ಮೆಟ್ರೋ, ಎಲಿವೇಟೆಡ್ ಕಾರಿಡಾರು, ಟನಲ್ಲು ಈ ಎಲ್ಲ ವಿಚಾರದಲ್ಲೂ ಕೂಡ ದೊಡ್ಡ ದೊಡ್ಡ ಪ್ರಸ್ತಾವನೆಗಳು, ಸಲಹೆಗಳನ್ನು ಅವರ ಅಪಾರವಾದಂಥ ಅನುಭವದಲ್ಲಿ ನಮ್ಮೆಲ್ಲ ಶಾಸಕರು ಕೂಡ ಒಂದು 4 ಗಂಟೆಗಳ ಕಾಲ ನಮ್ಮ ಹತ್ರ ಚರ್ಚೆ ಮಾಡಿದ್ದಾರೆ. ಸೊ ನಾನು ಏನೇನು ಮಾಡಬೇಕು ಅಂತ ಏನು ಇದ್ದೀವಿ, ಇದು ಬೆಂಗಳೂರಿನ ಜವಾಬ್ದಾರಿ ಎಲ್ಲ ನಮ್ಮ ಶಾಸಕರಿಗೆ ಇದೆ. ಸರ್ಕಾರ ಏನೇ ತೀರ್ಮಾನ ಮಾಡೋಷ್ಟು ನಮಗೆ ಹಕ್ಕಿದ್ರೂ ಕೂಡ ಎಲ್ಲ ಶಾಸಕರನ್ನ ಜೊತೆಲಿ ಚರ್ಚೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಅಸೆಂಬ್ಲಿಲಿ ಕೂಡ ನಾನು ಮಾತು ಕೊಟ್ಟಿದ್ದೆ. 27ನೇ ತಾರೀಕು ನಿಮ್ಮನ್ನೆಲ್ಲ ಕರೆದು ಚರ್ಚೆ ಮಾಡ್ತೀನಿ ಅಂತೇಳಿ. ತಮ್ಗೆ ಗೊತ್ತಿದೆ, ಈಗಾಗಲೇ ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಈಗಾಗಲೇ 4 ಬೋರ್ಡ್ ಅವರು ಕೂಡ ಕರೆದು ಎಲ್ಲ ಮಾತಾಡಿದ್ದೀನಿ. ಇವತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಥವ್ರ ಹತ್ರ ಕೂಡ ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಎಲ್ಲ ಶಾಸಕರು ಒಳ್ಳೊಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ. ಪಕ್ಷ ಭೇದವನ್ನು ಮರೆತು ಬೆಂಗಳೂರು ನಗರಕ್ಕೋಸ್ಕರ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ನಾನೇನು 2 ಲೈನ್ ಪ್ರಪೋಸ್ ಮಾಡಿದ್ದೀನಿ ಟನಲ್ಲು. ನಾನು ಖುದ್ದ ಕೆಲವು ನೋಡ್ಕೊಂಡು ಬಂದಿದ್ದೀನಿ, ಬೇರೆ ಕಡೆಯಿಂದ ಮಾಹಿತಿ ತಂದಿದ್ದೇನೆ.